ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ಒಂದು ಶರಣಪ್ಪ ಜಮ್ಮನಗಟ್ಟಿ ಎಂಬ ಕುರಿಗಾಯಿಯನ್ನು ಪುರಿಗಳರಿಂದ ಭೀಕರವಾಗಿ ಹತ್ಯೆ ಮಾಡಿರ್ತಾರೆ ಅದರನ್ನು ಖಂಡಿಸಿ ಅದನ್ನು ವಿರೋಧಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವು ಪ್ರತಿಭಟನೆ ಹಮ್ಮಿಕೊಂಡಿರೋದು ಮತ್ತು ನಮ್ಮ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋದ್ರ ಮೂಲಕ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಈಗ ನಿರಂತರವಾಗಿ ಯಾಕಂತಂದ್ರೆ ಈ ಕುರಿಗಾಯಿಗಳ ಮೇಲೆ ಹತ್ಯೆ ಆಗ್ತಾ ಇರ್ತಕ್ಕಂಥದ್ದು ಈಗೇ ವಸತಿ ಏನಲ್ಲ ಇದನ್ನ ಸರ್ಕಾರ ಗಮನಿಸಬೇಕು ಯಾಕಂತಂದ್ರೆ ಈಗ ಕುರಿಗಾಯಿಗಳು ಅವ್ರದ್ದೇ ಆದಂತ ಅನಕ್ಷತ್ರ ಅನಕ್ಷತ ರಸ್ರು ಅವರು ಯಾವುದೇ ವಿದ್ಯೆ ಕಲ್ತಿರೋದಿಲ್ಲ ಅವ್ರಿಗೆ ಆ ವೃತ್ತಿ ಬಿಟ್ಟು ಬೇರೆ ವೃತ್ತಿ ಗೊತ್ತಿರೋದಿಲ್ಲ ಅದಕ್ಕೆ ಸರ್ಕಾರ ಏನ್ ಮಾಡಬೇಕು ಎಲ್ಲಿ ಯಾವ ಜಿಲ್ಲೆಗೆ ಕುರಿಗಾಯಿಗಳನ್ನು ಮತ್ತೆ ಕುರಿಗಾಯ್ ಗುರುತಿಸಿ ಮತ್ತು ಪಶುಪಾಲನೆ ಮಾಡ್ತಕ್ಕಂಥ ಪಶುಪಾಲಕರನ್ನು ಗುರುತಿಸಿ ಅಲ್ಲಿ ಆ ಜಿಲ್ಲೆಗಳಲ್ಲಿ ಒಂದು ಅರಣ್ಯ ಪ್ರದೇಶವನ್ನು ಸರ್ಕಾರದ ವತಿಯಿಂದ ಮೀಸಲಿಡಬೇಕಂತಂದೇಳಿ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದೀವಿ ಮತ್ತೆ ಇನ್ನೇನು ಬಹಳ ವರ್ಷದಲ್ಲಿದ್ದ ಈ ಹೋರಾಟ ಯಾಕಂತ ಅಂತಂದರೆ ಕುರಿಗಾಯಿಗಳ ಹಿತರಕ್ಷಣೆ ಕಾಯ್ದೆ ಜಾರಿ ಆಗ್ಬೇಕಂತಂದೇಳಿ ತುಂಬಾ ದಿನಗಳ ತುಂಬಾ ವರ್ಷಗಳಿಂದ ಬೇಡಿಕೆ ಅದು ಅದು ಶೀಘ್ರದಲ್ಲೇ ಅತಿ ಶೀಘ್ರದಲ್ಲಿ ಯಾಕಂತಂದ್ರೆ ನಿರಂತರವಾಗಿ ಹತ್ಯೆ ಮಾಡತಕ್ಕಂಥ ಹುರಿಗಾಯಿಗಳ ಮೇಲೆ ಹತ್ಯೆ ಆಗ್ತಕ್ಕಂಥ ಒಂದು ಕೊಲೆವನ್ನು ಅವರು ನೋಡಿ ನೋಡಾದ್ರೂ ಸರ್ಕಾರ ಎಚ್ಚೆತ್ಕೋಬೇಕಂತಂದೇಳಿ ನಾವು ಎಲ್ಲ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದಿಷ್ಟೇ ಅವ್ರಿಗೆ ಅವ್ರಿಗೆ ಆಗತಕ್ಕಂಥ ಆತ್ಮರಕ್ಷಣೆಗಾಗಿ ಗೈ ಗನ್ ಲೈಸೆನ್ಸ್ ಕೊಡಬೇಕು ಮತ್ತೆ ಒಂದು ಸರ್ಕಾರದ ವತಿಯಿಂದ ಅರಣ್ಯ ಇಲಾಖೆ ಒಂದು ಜಾಗವನ್ನು ನಿಗದಿಪಡಿಸಬೇಕು ಯಾಕಂತಂದ್ರೆ ಸಾಕಷ್ಟು ಬೇರೆ ಬೇರೆ ಒಂದು ಏನು ರಿಯಲ್ ಎಸ್ಟೇಟ್ ಉದ್ಯಮಿಗಳಿಂದಾಗ್ಲಿ ರಾಜಕಾರಣಿಗಳಿಂದಾಗ್ಲಿ ಸುಮಾರು ಜಾಗಗಳು ಒತ್ತುವರಿ ಮಾಡ್ತಾ ಇರ್ತಾರೆ ಕುರಿಗಾಯಿಗಳಿಗೆ ಆಗಿ ಮೀಸಲಿಡತಕ್ಕಂತ ಒಂದು ಸ್ಥಳ ಮೀಸಲಿ ಇಡೋದಕ್ಕೆ ಇಲ್ವಾ ಅವ್ರಿಗೆ ಇಡಬೇಕು ಅಂತಂದೇಳಿ ಪರಿಹಾರ ಅಲ್ಲ ಸ್ಥಳ ನೀ ಮೀಸಲಿಟ್ರಿ ಅಲ್ಲೇ ಆ ಪ್ರದೇಶದಲ್ಲಿ ಅವರು ಬೀಸಲು ಇಟ್ಟಿರ್ತಕ್ಕಂಥ ಪ್ರದೇಶದಲ್ಲಿ ಅವರು ಕು ಕುರಿ ಮೇಯಿಸ್ಕೊಳ್ತಾರೆ ಯಾಕಂತಂದರೆ ಹೊಲದಲ್ಲಿ ಹೋದ್ರೆ ಒಂದು ಗಿಡ ಕಡಿದ್ರು ಅವನಿಗೆ ಪ್ರಾಬ್ಲಮ್ ಹೊಡಿತಾರೆ ಹಾಲೆ ಮಾಡ್ತಾರೆ ಏನಾದರೂ ಆಗ್ಬೋದು ಅದಕ್ಕಾಗಿ ಗ ಅವ್ರಿಗೆ ಆತ್ಮರಕ್ಷಣೆಗಾಗಿ ಒಂದು ಗನ್ ಲೈಸೆನ್ಸ್ ತುಂಬ ದಿನಗಳಿಂದ ಬೇಡಿಕೆ ದಯಮಾಡಿ ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮತ್ತು ಹೋಮ್ ಮಿನಿಸ್ಟರ್ಗಳಿಗೆ ಈಗ ಪರಮೇಶ್ವರ್ ಸರ್ ಅವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಾವು ಒಂದು ಮನವಿ ಮೂಲಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆ ವತಿಯಿಂದ ಕೇಳ್ಕೊಳ್ಳೋದಿಷ್ಟೇ ನಾವು ನಮ್ಮ ಬೇಡಿಕೆಯನ್ನು ಈಡೋರವರೆಗೂ ನಾವು ನಿರಂತರ ಯಾಕಂತಂದ್ರೆ ಪ್ರತಿಭಟನೆ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದೀನಿ ಮುಂದಿನ ದಿನಗಳಲ್ಲಿ ಏನಾದರೂ ಕುರಿಗಾಯಿಗಳ ಹಿತರಕ್ಷಣೆ ಕಾಯ್ದೆ ಜಾರಿ ಆಗಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕಾಗುತ್ತೆ ಅಂತ ಹೇಳಿ ಮಾಧ್ಯಮದ ಮೂಲಕ ಹೇಳ್ತಾ ಇದೀನಿ ಧನ್ಯವಾದ